N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇಪ್ಪತ್ತ್ಮೂರನೇ ಸಾಲಿನ ರಾಜ್ಯಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಟು ಸ್ಯಾಟ್ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. ನಲವತ್ತಾರನೇ ಪ್ರಶ್ನೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು. ಈ ಸ್ಕ್ರೀನ್ ಮೇಲೆ ಪ್ರಶ್ನೆ ನೋಡ್ಬೋದು. ಈ ಕೆಳಗೆ ನೀಡಿರುವ ವೃತ್ತಗಳನ್ನು ಗಮನಿಸಿ, ಪಿ ಮತ್ತು ಕ್ಯೂಗಳಿಗೆ ಸಂಬಂಧಿಸಿದಂತೆ ಸಮರ್ಪಕವಾದ ಹೇಳಿಕೆಯನ್ನು ಆರಿಸಿ. ಇಲ್ಲಿ ಜಾಗೃತ ಜ್ವಾಲಾಮುಖಿ ಅಂದ್ರೆ ಪಿ ಅಂತ ಕೊಟ್ಟಿದ್ದಾರೆ, ಲುಪ್ತ ಜ್ವಾಲಾಮುಖಿ ಅಂದ್ರೆ ಕ್ಯೂ ಅಂತ ಕೊಟ್ಟಿದ್ದಾರೆ. ಯಾವ್ದಾಗತ್ತಂದ್ರ ಶಿಲಾಗೋಳ ಪಾಠದಲ್ಲಿ ಬರ್ತೈತಿ ಇದು. ಆ, ಜಾಗೃತ ಜ್ವಾಲಾಮುಖಿ ಅಂದ್ರೆ ಏನು? ಜಾಗೃತ ಜ್ವಾಲಾಮುಖಿ ಅಂದ್ರೆ ಅವಾಗ ಸ್ಫೋಟ ಆಗಿ ಲಾವಾರಸ, ಅನಿಲ ಮತ್ತು ಬೂದಿಗಳನ್ನು ಹೊರಚೆಲ್ತಾರೆ. ಇದಕ್ಕೆ ನಾವು ಜಾಗೃತ ಜ್ವಾಲಾಮುಖಿ ಅಂತ ಕರಿತೀವಿ. ಲುಪ್ತ ಜ್ವಾಲಾಮುಖಿ ಅಂದ್ರೆ ಪುರಾತನ ಕಾಲದಲ್ಲಿ ಮಾತ್ರ ಕಾರ್ಯಾಚರಣೆಗೊಂಡಿರುವಂಥದ್ದು, ಇಲ್ಲಿವರೆಗೆ ಮತ್ತೆ ವಾಪಸ್ ಅದು ಆ, ಕಾರ್ಯಾಚರಣೆಗೊಂಡಿಲ್ಲ. ಇದಕ್ಕೆ ನಾವು ಲುಪ್ತ ಜ್ವಾಲಾಮುಖಿ ಅಂತ ಕರಿತೀವಿ. ಆ, ಸರಿ ಉತ್ತರ ಯಾವ್ದಂದ್ರೆ ಆಪ್ಷನ್ ಬಿ, ಪಿ ಮೌನ ಲೋವ ಆಗಿರ್ಬೋದು ಮತ್ತು ಕ್ಯೂ ಮೌಂಟ್ ಗೋರಾಂಗೋರೋ ಆಗಿರ್ಬೋದು. ಟೆಕ್ಸ್ಟ್ ಬುಕ್ನಾಗ ಐತಿ, ಆ ಪಾಠ ಚೆನ್ನಾಗಿ ಓದಿದ್ರೆ ನಿಮಗೆ ಅರ್ಥ ಆಗ್ತೈತಿ. ಆ, ಜಾಗೃತ ಜ್ವಾಲಾಮುಖಿ ಒಳಗೆ ಉದಾಹರಣೆಯಾಗಿ ಅದನ್ನು ಕೊಟ್ಟಿದ್ದಾರೆ. ಲುಪ್ತ ಜ್ವಾಲಾಮುಖಿ ಒಳಗೆ ಕೂಡ ಉದಾಹರಣೆಯಾಗಿ ಆ, ಮೌಂಟ್ ಗೋರಾಂಗೋರೋ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಪಾರ್ವತಿ ಭಾರತದ ರಾಜ್ಯಗಳಲ್ಲಿರುವ ನಗ್ನೀಕರಣದಿಂದ ಸೃಷ್ಟಿಯಾದ ಭೂ ಸ್ವರೂಪಗಳ ವೀಕ್ಷಣೆಯ ಪ್ರವಾಸ ಕೈಗೊಂಡಳು. ಮೊದಲು ಆಕೆಯು ಮೇಕೆದಾಟು, ಕಾರವಾರ ಕಡಲ ತೀರ, ತಾರ್ ಮರುಭೂಮಿ ಹಾಗೂ ಮಾನಸ ಸರೋವರವನ್ನು ಸಂದರ್ಶಿಸಿದಳು. ಈಗ ಪಾರ್ವತಿ ಕೈಗೊಂಡ ಪ್ರವಾಸದಲ್ಲಿ ವೀಕ್ಷಿಸಿದ ಭೂ ಸ್ವರೂಪಗಳ ನಗ್ನೀಕರಣದ ಕರ್ತೃಗಳ ಸರಿಯಾದ ಅನುಕ್ರಮವೆಂದರೆ? ಸರಿಯಾದ ಅನುಕ್ರಮ ಅಂದ್ರೆ ಫಸ್ಟ್ ಮೇಕೆದಾಟುಲಿಂದ ಶುರು ಮಾಡಿದ್ದಕ್ಕೆ ಅನುಕ್ರಮವಾದಂಥ ಕ್ರಮ ಅಂತ ಕೇಳಿದ್ದಾರೆ. ಸರಿಯಾದ ಕ್ರಮ ಮೇಕೆದಾಟು ಹತ್ರ ನದಿ ಐತಿ, ಹಾಗಾಗಿ ನದಿ. ನೆಕ್ಸ್ಟ್ ಮೇಕೆದಾಟಿಂದ ಕಾರವಾರ ಕಡಲ ತೀರ ಅಂತ ಹೇಳಿದ್ದಾರೆ, ಹಾಗಾಗಿ ಸಾಗರದ ಅಲೆಗಳು. ಆಮೇಲೆ ತಾರ್ ಮರುಭೂಮಿ ಮಾರುತಗಳು. ಲಾಸ್ಟಿಗೆ ಏನು ಹೇಳಿದಾರ? ಆ, ಮಾನಸ ಸರೋವರ ಹಿಮನದಿ. ಹಾಗಾಗಿ ಸರಿಯಾದ ಅನುಕ್ರಮ ಅಂದ್ರೆ ನದಿ, ಆಪ್ಷನ್ ಡಿ ನದಿ, ಸಾಗರದ ಅಲೆಗಳು, ಮಾರುತಗಳು, ಹಿಮನದಿ. ಇದು ಸರಿಯಾದ ಅನುಕ್ರಮ. ಇಪ್ಪತ್ತೆಂಟನೇ ಪ್ರಶ್ನೆ, ಎಪ್ಪತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಚನ್ನಪಟ್ಟಣದಲ್ಲಿ ಸ್ಥಳೀಯ ವೇಳೆ ಎಂಟು ಗಂಟೆ ಅಂದ್ರೆ ಬೆಳಿಗ್ಗೆ ಎಂಟು ಎ ಎಂ ಏಟ್ ಎ ಮುಂಜಾನೆ ಎಂಟು ಗಂಟೆ ಆದ್ರೆ ತೊಂಬತ್ಮೂರು ಪೂರ್ವ ತೊಂಬತ್ಮೂರು ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಇಟಾನಗರದಲ್ಲಿನ ಸ್ಥಳೀಯ ವೇಳೆ ಎಷ್ಟು? ಆ, ಎಷ್ಟಾಗುತ್ತಂದ್ರ ಮುನ್ನೂರ ಅರವತ್ತು ರೇಖಾಂಶಗಳು, ಆ, ನೂರ ಎಂಬತ್ತೊಂದು ಅಕ್ಷಾಂಶಗಳಿದಾವೆ. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಎಷ್ಟು ವೇಳೆ ವ್ಯತ್ಯಾಸ ಇರ್ತೈತೆ ಅಂದ್ರೆ ನಾಲ್ಕು ನಿಮಿಷ, ನಾಲ್ಕು ನಿಮಿಷ ವೇಳೆ ವ್ಯತ್ಯಾಸ ಇರ್ತೈತಿ. ಈಗ ಇಲ್ಲಿ ಆ, ಎಪ್ಪತ್ತೆಂಟು ಡಿಗ್ರಿ ಹತ್ರ ಎಪ್ಪತ್ತೆಂಟು ಡಿಗ್ರಿ ಹತ್ರ ಎಂಟು ಗಂಟೆ ಆಗಿದ್ರ, ಮುಂಜಾನೆ ಎಂಟು ಗಂಟೆ ಆಗಿದ್ರ ಅದೇ ತೊಂಬತ್ಮೂರು ಡಿಗ್ರಿ ತೊಂಬತ್ಮೂರು ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಇಟಾನಗರದ ಸ್ಥಳೀಯ ವೇಳೆ. ನೋಡಿ, ಎಪ್ಪತ್ತೆಂಟರಿಂದ ತೊಂಬತ್ಮೂರು ಅಂದ್ರೆ ಎಷ್ಟು ರೇಖಾಂಶಗಳು ಬರ್ತವೆ? ಹದಿನೈದು ರೇಖಾಂಶ. ಹದಿನೈದು ರೇಖಾಂಶ, ಒಂದು ರೇಖಾಂಶ ಇನ್ನೊಂದು ರೇಖಾಂಶದ ಮಧ್ಯೆ ನಾಲ್ಕು ನಿಮಿಷ ಟೈಮ್ ವ್ಯತ್ಯಾಸ ಅಂದ್ರೆ ಹದಿನೈದು ಇಂಟು ನಾಲ್ಕು ಅರವತ್ತು ನಿಮಿಷ ವೇಳೆ ವ್ಯತ್ಯಾಸ ಆಗ್ತೈತಿ. ಯಾಕಂದ್ರೆ ಎಪ್ಪತ್ತೆಂಟರಿಂದ ತೊಂಬತ್ಮೂರು ಅಂದ್ರೆ ನಡುವೆ ಹದಿನೈದು ರೇಖಾಂಶಗಳು ಬರ್ತಾವೆ. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ನಾಲ್ಕು ನಿಮಿಷ ಟೈಮ್ ಡಿಫ್ರೆನ್ಸ್ ಆದ್ರೆ ಹದಿನೈದು ಅರವತ್ತು. ಎಂಟು ಗಂಟೆ ಇದ್ದದ್ದು ಎಷ್ಟಾಗುತ್ತಾಗ ಅರವತ್ತು ನಿಮಿಷ ಡಿಫ್ರೆನ್ಸ್ ಅಂದ್ರೆ ಒಂಬತ್ತು ಗಂಟೆ ಆಗುತ್ತೆ. ಹಾಗಾಗಿ ಡಿ ಒಂಬತ್ತು ಎ ಎಂ ಸರಿಯಾದ ಉತ್ತರ. ಆಪ್ಷನ್ ಡಿ ಒಂಬತ್ತು ಎ ಎಂ ಸರಿಯಾದ ಉತ್ತರ. ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ, ಸಮಶೀತೋಷ್ಣ ವಲಯದಲ್ಲಿ ನೆಲೆಸಿರುವ ರಾಜ್ಯಗಳ ಸರಿಯಾದ ಗುಂಪು. ಸರಿ ಉತ್ತರ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅತಿಯಾಗಿ ಉಷ್ಣ ಜಾಸ್ತಿನೇ ಇರಂಗಿಲ್ಲ, ಕಡಿಮೆ ಇರಂಗಿಲ್ಲ, ಸಮನಾಗಿರ್ತೈತಿ. ಹಾಗಾಗಿ ಅದನ್ನು ಸಮಶೀತೋಷ್ಣ ವಲಯ ಅಂತ ಕರಿತೀವಿ. ಯಾವ ರಾಜ್ಯ ಬರ್ತಂದ್ರೆ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ. ಇನ್ನು ಐವತ್ತನೇ ಪ್ರಶ್ನೆ, ಪಟ್ಟಿ ಒಂದು ವಲಯಗಳು ಹಾಗೂ ಪಟ್ಟಿ ಬಿ ಆವರ್ತ ಮಾರುತಗಳನ್ನು ಹೊಂದಿಸಿ ಸರಿಯಾದ ಉತ್ತರವನ್ನು ಕೊಟ್ಟಿರೋ ಸಂಕೇತದಿಂದ ಆಯ್ಕೆ ಮಾಡಿ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಎ ಆಗತ್ತೆ ನೋಡ್ರಿ. ಅಂದ್ರೆ ಏಕ ಮೂರನೇದು Russia Whirlpool, B Bharat cyclone, C Australia willy willy, D ಒಂದು ಮೆಕ್ಸಿಕೋ ಹರಿಕೇನ್. ಇವು ಮಾರುತಗಳ ಸರಿಯಾದ ಜೋಡಿ. ಇನ್ನು ಐವತ್ತೊಂದನೇ ಪ್ರಶ್ನೆ, ಉತ್ತರ ಅಟ್ಲಾಂಟಿಕ್ ಮಹಾಸಾಗರದ ಶೀತ ಪ್ರವಾಹಗಳ ಸರಿಯಾದ ಜೋಡಿ ಯಾವ್ದಾಗತ್ತಂದ್ರೆ ಇಲ್ಲಿ ಇದು ಜಲಗೋಳದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಅಧ್ಯಾಯ ಇಪ್ಪತ್ತಾರು ಜಲಗೋಳ ಪಾಠಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಸರಿ ಉತ್ತರ ಯಾವ್ದಾಗತ್ತಂದ್ರೆ ಇದ್ರೊಳಗ ಲ್ಯಾಬ್ರಡಾರ್, ಟೆಕ್ಸ್ಟ್ ಬುಕ್ ಒಳಗೈತಿ ಲ್ಯಾಬ್ರಡಾರ್ ಮತ್ತು ಕ್ಯಾನರಿ, ಲ್ಯಾಬ್ರಡಾರ್ ಮತ್ತು ಕ್ಯಾನರಿ ಅಲ್ಲಿ ಕಾಣ್ಬೋದು ನೀವು. ಸರಿ ಉತ್ತರ ಯಾವ್ದಂದ್ರೆ ಆಪ್ಷನ್ ಸಿ ಎ ಮತ್ತು ಸಿ ಮಾತ್ರ, ಅಂದ್ರೆ ಲ್ಯಾಬ್ರ ಲ್ಯಾಬ್ರಡಾರ್ ಮತ್ತು ಕ್ಯಾನರಿ ಸರಿ ಉತ್ತರ. ಇನ್ನು ಐವತ್ತೆರಡನೇ ಪ್ರಶ್ನೆ, ಭಾರತದ ಭೌಗೋಳಿಕ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಮುಂದಿನ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾದ ಉತ್ತರ ನೀಡಿರುವ ಸಂಕೇತಗಳಿಂದ ಆಯ್ಕೆ ಮಾಡಿ. ಸರಿ ಉತ್ತರ ಯಾವುದಂದ್ರೆ ಭಾರತದ ಅಕ್ಷಾಂಶೀಯ ಸ್ಥಾನ ಎಂಟು ಡಿಗ್ರಿ ಉತ್ತರ ಹಾಗೂ ಮೂವತ್ತೇಳು ಡಿಗ್ರಿ ಉತ್ತರ ಆಗಿದೆ, ಇದು ಸರಿ ಇದೆ. ನೆಕ್ಸ್ಟ್, ಅನೈಮುಡಿ ಉತ್ತರ ಮೈದಾನದಲ್ಲಿ ಕಂಡು ಬರುತ್ತದೆ. ನೋಡಿ, ಈ ಹೇಳಿಕೆ ತಪ್ಪು, ಯಾಕಂದ್ರೆ ದಕ್ಷಿಣ ಭಾರತದ ಅತಿ ದೊಡ್ಡ ಶಿಖರ ಅನೈಮುಡಿ ಅಂತ ಕರಿತೀವಿ. ಅನೈಮುಡಿ ದಕ್ಷಿಣದಲ್ಲಿ ಬರ್ತೈತಿ, ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ ಉತ್ತರ ಮೈದಾನದಲ್ಲಿ ಕಂಡು ಬರ್ತೈತಿ ಅಂತ ಹೇಳಿದಾರೆ. ಬಿ ತಪ್ಪಾಗುತ್ತೆ. ಸಿ ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷಾಂಶವು ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗಿದೆ, ಸರಿ ಇದೆ. ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷ ಅಕ್ಷಾಂಶ ಸಂಭಾಜಿತ ವೃತ್ತ ಅಂತ ಏನು ಕರಿತೀವಿ ನಾವು, ಅದು ಸಿ ಕೂಡ ಸರಿ ಇದೆ. ಅಂದ್ರೆ ಎ ಸರಿ, ಬಿ ತಪ್ಪು, ಸಿ ಸರಿ, ಅಂದ್ರೆ ಆಪ್ಷನ್ ಬಿ ಇದೆ ನೋಡಿ, ಆಪ್ಷನ್ ಬಿ ಕರೆಕ್ಟ್. ಐವತ್ಮೂರನೇ ಪ್ರಶ್ನೆ, ಪ್ರತಿಪಾದನೆ ಎ, ಕ್ಯಾಲಿಫೋರ್ನಿಯಾವು ಉತ್ತರ ಅಮೆರಿಕದ ನೈಂಟಿ ಪರ್ಸೆಂಟ್ ದ್ರಾಕ್ಷಾರಸವನ್ನು ದ್ರಾಕ್ಷಿಯ ಮೂಲಕ ಉತ್ಪಾದಿಸುತ್ತದೆ. ಕಾರಣ ಆರ್, ಕ್ಯಾಲಿಫೋರ್ನಿಯಾವನ್ನು ದ್ರಾಕ್ಷಾರಸದ ರಾಜ್ಯ ಎಂದು ಕರೆಯಲಾಗುತ್ತದೆ. ನೋಡಿ, ಕ್ಯಾಲಿಫೋರ್ನಿಯಾ ವೈನ್ ಕಂಟ್ರಿ ಅಂತ ಕರೀತಾರ, ಸರಿ ಐತಿ ಇದು. ಆ, ಆ, ಕಾರಣ ಸರಿ ಐತಿ. ಎ ಪ್ರತಿಪಾದನೆ ಏನೈತಂದ್ರೆ ಕ್ಯಾಲಿಫೋರ್ನಿಯಾವು ಉತ್ತರ ಅಮೆರಿಕ ನೈಂಟಿ ಪರ್ಸೆಂಟ್ ದ್ರಾಕ್ಷಾರಸವನ್ನು ದ್ರಾಕ್ಷಿ ಮೂಲಕ ಉತ್ಪಾದಿಸ್ತದೆ, ಇದು ಕೂಡ ಸರಿ ಐತಿ. ಅದರ ಪ್ರತಿಪಾದನೆಯೂ ಸರಿ ಐತಿ, ಆ, ಕಾರಣ ಕೂಡ ಸರಿ ಐತಿ. ಹಾಗಾಗಿ ಆಪ್ಷನ್ ಎ, ಎ ಮತ್ತು ಆರ್ಗಳೆರಡು ಸರಿ ಮತ್ತು ಆರ್ಗೆ ಎ ಸರಿಯಾದ ವಿವರಣೆ ಆಗಿದೆ, ಇದು ಸರಿ. ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆ ನೋಡೋಣ. ರಾಜ್ಯಶಾಸ್ತ್ರಕ್ಕೆ ಒಂದು ವಿಜ್ಞಾನ ಸ್ವತಂತ್ರ ಸ್ಥಾನಮಾನ ಕೊಟ್ಟವರು ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಪಾಠದಲ್ಲಿ ಬರ್ತೈತಿದೆ. ಗ್ರೀಕರು, ಗ್ರೀಕ್ ತತ್ವಜ್ಞಾನಿಗಳೇನಿದಾರಲ್ಲ, ಗ್ರೀಕರು ರಾಜ್ಯಶಾಸ್ತ್ರಕ್ಕೆ ಒಂದು ವಿಜ್ಞಾನದ ಸ್ವತಂತ್ರ ಸ್ಥಾನಮಾನ ಕೊಟ್ಟರು. ಹಾಗಾಗಿ ಆಪ್ಷನ್ ಎ ಗ್ರೀಕರು ಸರಿಯಾದ ಉತ್ತರ. ಇನ್ನು ವಿಟೋ ಅಧಿಕಾರ ಹೊಂದಿರೋ ದೇಶಗಳ ಸರಿಯಾದ ಗುಂಪು ಆಲ್ರೆಡಿ ಗೊತ್ತಿದೆ ನಿಮಗೆ. ಆಪ್ಷನ್ ಡಿ ಅಮೆರಿಕ ಸಂಯುಕ್ತ ಸಂಸ್ಥಾನ, Russia, Britain, France, China. Option D correct. ಇನ್ನು ಐವತ್ತಾರನೇ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳೆಲ್ಲದಕ್ಕೂ ಸರಿ ಹೊಂದುವ ರಾಜಕೀಯ ಚಿಂತಕರನ್ನು ಗುರುತಿಸಿ. ನೋಡಿ, ಕರೆಕ್ಟಾಗಿ ನಿಮಗೆ ಮೂರು ಹೇಳಿಕೆಗಳಲ್ಲಿ ಒಂದು ಯಾವ್ದಾದ್ರು ಗೊತ್ತಿದ್ರೂ ಕೂಡ ಗುರುತಿಸ್ಬೋದು. ರಾಜ್ಯಶಾಸ್ತ್ರದ ಕ್ರಮಬದ್ಧವಾದ ಅಧ್ಯಯನ ಅಂತ ಹೇಳಿದವರು the politics ಎಂಬ ಪ್ರಸಿದ್ಧ ಕೃತಿ ಇವ್ರದ್ದಾಗೈತಿ, ಈ ತತ್ವಜ್ಞಾನಿದಾಗೈತಿ. ರಾಜ್ಯದ ಉಗಮ, ಬೆಳವಣಿಗೆ ಮತ್ತು ಕಾರ್ಯಗಳ ಬಗ್ಗೆ ಚರ್ಚಿಸಲಾಗಿದೆ. ಫೋರ್ತ್ ಒನ್ ಗ್ರೀಸ್ ಚಿಂತಕ. ನೋಡಿ, ಇವು ನಾಲ್ಕಕ್ಕೂ ಹೊಂದುವ ರಾಜಕೀಯ ಚಿಂತಕ ಯಾರಂದ್ರ ಬರೇ ಜಸ್ಟ್ ನೀವು the politics ಕೃತಿ ಅರಿಸ್ಟಾಟಲ್ ಅಂತ ಗೊತ್ತಿದ್ರ ಈಸಿಯಾಗಿ ಗೊತ್ತಾಗ್ಬಿಡ್ತೈತಿ. ಹಾಗಾಗಿ ಆಪ್ಷನ್ ಸಿ ಅರಿಸ್ಟಾಟಲ್ ಸರಿಯಾದ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆ, ಭಾರತದಲ್ಲಿ ಮತದಾನದ ಮಾಡುವ ಹಕ್ಕನ್ನು ಇಪ್ಪತ್ತು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ವಯಸ್ಸಿಗೆ ಇಳಿಸಿದ ಸಂವಿಧಾನಾತ್ಮಕ ತಿದ್ದುಪಡಿ ಯಾವ್ದಂತ ಕೇಳಿದಾರ. ಆಪ್ಷನ್ ಬಿ ಅರವತ್ತೊಂದನೇ ತಿದ್ದುಪಡಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯೊಳಗಾಯ್ತು. Option B correct. ಇನ್ನು ಐವತ್ತೆಂಟನೇ ಪ್ರಶ್ನೆ, ಇವುಗಳಲ್ಲಿ ಆರಂಭದಿಂದ ಇಂದಿನವರೆಗಿನ ಸರಿಯಾದ ಕಾಲ ಇಂದಿನವರೆಗಿನ ಸರಿಯಾದ ಕಾಲಾನುಕ್ರಮಣಿಕೆಯಲ್ಲಿ ಭಾರತದ ಪ್ರಧಾನಮಂತ್ರಿಗಳನ್ನ ಗುರುತಿಸಿ. ಒಂದು ಅಥವಾ ಎರಡು ಜನರಲ್ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿದಲ್ಲ, ಜ ನಿಮ್ಮ ಜಿ ಕೆ ಸಂಬಂಧಪಟ್ಟಂತೆ ಯಾರು ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆದ್ರೆ ನೆಕ್ಸ್ಟ್ ಯಾರು, ಅವ್ರ ನಂತರ ಯಾರು. ಸರಿ ಉತ್ತರ ಯಾವ್ದಂದ್ರೆ ಫಸ್ಟ್ ಇಂದಿರಾ ಗಾಂಧಿ, ನೆಕ್ಸ್ಟ್ ವಾಜಪೇಯಿ, ಆಮೇಲೆ ಮನಮೋಹನ್ ಸಿಂಗ್, ಲಾಸ್ಟಿಗೆ ನರೇಂದ್ರ ಮೋದಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್. ಇನ್ನು ಐವತ್ತೊಂಬತ್ತನೇ ಪ್ರಶ್ನೆ, ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿ ಒಂದಿಷ್ಟು ಸಂಘ ಸಂಸ್ಥೆಗಳು ಅದು ಎಲ್ಲಿ ಯಾವ ಊರಾಗ ಐತಿ ಅಂತ ಕೊಟ್ಟಿದ್ದಾರೆ. ಒಂದನೇದು ಅಂತಾರಾಷ್ಟ್ರೀಯ ನ್ಯಾಯಾಲಯ ನಮ್ಗೆ ಗೊತ್ತೈತಿ, ಹೇಗೆ ಪಟ್ಟಣದಲ್ಲಿ ಐತಿ. ನೆಕ್ಸ್ಟ್ ಪ್ರಧಾನ ಸಚಿವಾಲಯ ನ್ಯೂಯಾರ್ಕ್ನಾಗ ಐತಿ. ಆಹಾರ ಮತ್ತು ಕೃಷಿ ಸಂಘ, ಆಹಾರ ಮತ್ತು ಕೃಷಿ ಸಂಘ ರೋಮ್ ಒಳಗೈತಿ. ಆಪ್ಷನ್ ಡಿ ಕರೆಕ್ಟ್ ಆಗುತ್ತೆ ನೋಡ್ರಿ. ಆಪ್ಷನ್ ಡಿ ಏಕ್ ಮೂರನೇದು, ಬಿ ಒಂದು, ಸಿ ಐದು, ಡಿ ಎರಡು. ವಿಶ್ವ ಆರೋಗ್ಯ ಸಂಸ್ಥೆ ಎಲ್ಲಿ? ಜಿನೇವಾದಾಗ ಐತಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಇನ್ನು ಅರವತ್ತನೇ ಪ್ರಶ್ನೆ, ಹೇಳಿಕೆ ಒಂದು, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಮುನ್ನ ಭಾರತದಲ್ಲಿ ಜನಿಸಿದವರಿಗೆ ಪೌರತ್ವವನ್ನು ನೀಡಲಾಗಿದೆ. ಸರಿ ಐತಿ ಹೇಳಿಕೆ. ಹೇಳಿಕೆ ಎರಡು ಅಂದರೆ ಸಪೋಸ್ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಇಪ್ಪತ್ತಾರು ನಂತರ ಬೇರೆ ದೇಶದಲ್ಲಿ ಹುಟ್ಟಿದ್ರೆ, ಅವರ ತಂದೆ ತಾಯಿ ಭಾರತದಲ್ಲಿ ನೆಲೆಸಿದ್ರೆ ಜನ್ಮದತ್ತ ಪೌರತ್ವ ಆ ಹುಟ್ಟಿದ ಮಗುವಿಗೆ ಬರ್ತೈತೆ. ಹಾಗಾಗಿ ಅವ ಅದಕ್ಕಿಂತ ಮೊದಲಂತ ಹೇಳಿದ್ದಾರೆ. ಹಾಗಾಗಿ ಸರಿ ಐತಿ, ಭಾರತದಲ್ಲಿ ಜನಿಸಿದರೆ ಪೌರತ್ವ ನೀಡಲಾಗಿದೆ. ಹೇಳಿಕೆ ಟು, ಭಾರತದ ರಾಷ್ಟ್ರಪತಿಯವರಿಗೆ ಪೌರತ್ವಕ್ಕಾಗಿ ಪ್ರಕ್ರಿಯೆ ಅರ್ಜಿ ಸಲ್ಲಿಸಿ ಪೌರತ್ವವನ್ನು ಸಂಪಾದಿಸಿಕೊಳ್ಳಬಹುದು. ಇದು ಕೂಡ ಸರಿ ಐತಿ. ಹಾಗಾಗಿ ಆಪ್ಷನ್ ಎ ಹೇಳಿಕೆ ಒಂದು ಮತ್ತು ಎರಡು ಎರಡು ಸರಿಯಾಗಿವೆ. ಒಟ್ಟಾರೆ ಒಂದು ಹದಿನೈದು ಪ್ರಶ್ನೆ ಚರ್ಚೆ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ಉಳಿದ ಅಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ನೋಡಿ, ಎಲ್ಲ ಪ ಪ್ರಶ್ನೆಗಳು ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗದವು. ಟೆಕ್ಸ್ಟ್ ಬುಕ್ ಚೆನ್ನಾಗಿ ಓದಿ ಅರ್ಥ ಮಾಡ್ಕೋರಿ. ಓದಿ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಸುಲಭವಾಗಿ ಉತ್ತರಿಸ್ತೀರಿ. ಇದಿಷ್ಟನ್ನು ಹೇಳ್ತಾ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.